ಅತೃಪ್ತ ಶಾಸಕರ ಬಣದಲ್ಲಿ ಗುರುತಿಸಿಕೊಂಡಿದ್ದ ಶಾಸಕ nagendra ಯೂಟರ್ನ್ ಹೊಡೆದಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ನಾವು ಅತೃಪ್ತ ಶಾಸಕರೇ ಅಲ್ಲ, ನಾವು ಕಾಂಗ್ರೆಸ್ಸಿಗರು. bjp ಶಾಸಕ ಅಶ್ವಥ್ ನಾರಾಯಣ್ರನ್ನ ನಾನು ಭೇಟಿಗೆ ಆಗಿಲ್ಲ, ಅವರ ಜೊತೆ ನಾನು ಫೋಟೋವನ್ನೇ ತೆಗೆದುಕೊಂಡಿಲ್ಲ, ಅದು ಫೋಟೋಶಾಪ್ ಇರಬಹುದು ಅಂತ ಹೇಳೋ ಮೂಲಕ ಮತ್ತಷ್ಟು ಕುತೂಹಲಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಕಿರಣ ಶಾಸಕ nagendra ಜೊತೆ ನಡೆಸಿರುವ ಚಿಟ್ಚಾಟ್ ಇಲ್ಲಿದೆ ನೋಡಿ.
ಜೊತೆ ಮಾತನಾಡ್ಲಿಕ್ಕೆ nagendra ಅವರಿದ್ದಾರೆ. ಸರ್, nagendra ಅವರು ಬೆಂಗಳೂರಲ್ಲಿಲ್ಲ, ಮುಂಬೈಯಲ್ಲಿದ್ದಾರೆ. ಜೊತೆಗೆ operation kamala ದ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ, ಮತ್ತೆ ಒಂದು I B ಯಲ್ಲಿದ್ದಾರೆ. ಏನ್ ಸರ್, ಏನ್ ಅಸಲಿ ಕತೆ ಏನಿದೆಲ್ಲ?
ಮೇಡಮ್, ಇದೆಲ್ಲ ಕೂಡ ಒಂದು ಸುಳ್ಳು ಅಂತ ಹೇಳೋ ವಿಚಾರವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಈಗಾಗಲೇ ಕೂಡ ಮುಂಬೈಗೆ ಹೋಗುವಂಥ ಪರಿಸ್ಥಿತಿ ಅಂತಲ್ಲ, ನಾನು ಈ ರಾಜ್ಯ ಬಿಟ್ಟು ಹೋಗ್ಲಿವಂಥ ಪರಿಸ್ಥಿತಿ ಯಾವತ್ತೂ ಬರಲ್ಲ. ಯಾಕಂದರೆ ಕೆಲವು ವಿಚಾರಗಳಿಂದ, ನನ್ನ ವೈಯಕ್ತಿಕ ವಿಚಾರದಿಂದ, ಕೆಲವು ವ್ಯಾಪಾರದ ವಹಿವಾಟಿನ ವಿಚಾರದಿಂದ ನಾನು ಮುಂಬೈಗೆ ಹೋಗಿ ಬರ್ತಾ ಇರ್ತೀನಿ. ಅದು ಬಿಟ್ಟು ಬೇರೆ ಕಾರಣಕ್ಕಂತೂ ಅಲ್ಲ ಅಂತ ವಿಚಾರವನ್ನು ನಾನು ಹೇಳ್ತೇನೆ ಮೇಡಮ್.
ಸರ್, ಮತ್ತೆ ಯಾಕೆ ಸಿ ಎಲ್ ಪಿ ಸಭೆ ನಡೀತು, ಸಭೆಗೂ ನೀವು ಹಾಜರಾಗ್ಲಿಲ್ಲ, ನಂತರ ನಿಮ್ಗೆ ವಿಪ್ಪನ್ನ ಜಾರಿ ಮಾಡ್ತಾರೆ, ಆಗ್ಲೂ ಸಹ ಹಾಜರಾಗ್ಲಿಲ್ಲ. ಜೊತೆಗೆ ನಿಮ್ಮ ನಾಯಕ siddaramaiah ಅವರೇ ನಿಮ್ಮ ವಿರುದ್ಧ ಒಂದು ನೂರು ಪುಟಗಳ ಒಂದು ವರದಿಯನ್ನ, ಆರೋಪದ ವರದಿಯನ್ನ ಸ್ಪೀಕರ್ಗೆ ನೀಡಿರುವಂತದ್ದು, ಇದೆಲ್ಲ ಯಾಕೆ ಮತ್ತೆ?
ಸರ್, ನಮ್ಮ ನಾಯಕರು, ನಮ್ಮ ರಾಜಕೀಯದ ಗುರುಗಳು ಅವರೇ ಇದ್ದಾರೆ ಇವತ್ತು. ನಾವು ಯಾರು ಕೂಡ ಆ ರೀತಿಯಂಥ ವಿಚಾರದಿಂದ ಅವರು ಅನ್ಕೊಂಡಿರ್ಬೋದು. ನಾನು ಅವರು ಕೂಡ ನನ್ನ ಗಮನಕ್ಕಿರೋದು, ನಾವು ಯಾರು ಕೂಡ ಪಕ್ಷದ ವಿರುದ್ಧ ಚಟುವಟಿಕೆ ಮಾಡ್ತೀವಿ ಅಂತಲ್ಲ. ಇವತ್ತು ಬಹುಶಃ ಸಹಜವಾಗಿ ಅಧಿವೇಶನಕ್ಕೆ ಹಾಜ ಹಾಜರಾಗಲಿಲ್ಲ ಅಂದರೆ ಅದಕ್ಕೆ ನಾನು ಕಾರಣ ಕೂಡ ಕೊಟ್ಟಿದ್ದೆ. ಹದಿನೈದು ಹದಿನೈದನೇ ತಾರೀಕುವರೆಗೂ ಕೂಡ, ಈ ತಿಂಗಳು ಹದಿನೈದನೇ ತಾರೀಕುವರೆಗೂ ನನಗೆ ಬರೋಕ್ಕಾಗಲ್ಲ ಅಂತೇಳಿ ಕೂಡ ನಾನು ಸ್ಪಷ್ಟನೆ ನೀಡಿದ್ದೆ. ನಮ್ಮ ನಾಯಕರು siddaramaiah ಅವರು ಇಲ್ಲ, ಬಂದು ಬರಲೇ ಬರಬೇಕು.
ಸರ್, ನೀವು siddaramaiah ಅವ್ರನ್ನ ನಾಯಕ ಅಂತೀರಾ, ಜಾಧವ್ ಅವರು ನಾಯಕ ಅಂತಾರೆ, ರಮೇಶ್ ಜಾರಕಿಹೊಳಿ ಅವರು ನಾಯಕ ಅಂತ ಹೇಳಿ, ಅಂದ್ರೆ ನೀವು ನಾಲ್ಕು ಜನ ಅತೃಪ್ತ ಶಾಸಕರು ಅಂತ ಏನ್ ಕರೆದಿದ್ದಾರೆ ಅವರೆಲ್ಲರೂ ಸಹ siddaramaiah ನಾಯಕ ಅಂತ ಕರೀತಾ ಇದ್ದಾರೆ. ಅಂದ್ರೆ ಇದ್ರ ಹಿಂದೆ siddaramaiah ಕೈವಾಡ ಏನಾದ್ರೂ ಇದೆಯಾ ಅಂತ?
ಇಲ್ಲ, ಖಂಡಿತವಾಗಿ ಅವರೆಲ್ಲ ಶುದ್ಧ ಸುಳ್ಳು. ಯಾಕಂದರೆ ಪಾಪ ಅವರು ಯಾವತ್ತೂ ಕೂಡ ನಮಗೆ ಪ್ರತಿ ಸಂದರ್ಭದಲ್ಲಿ ಕೂಡ ಪಕ್ಷನ ಈ ರೀತಿ ಮಾಡಬೇಕು, ಯಾವ ರೀತಿ ನಾವು ಜಿಲ್ಲೆಯಲ್ಲಿ ಬಲಿಷ್ಠವಾಗಿ ಮಾಡಬೇಕಂತೇಳಿ ಪ್ರತಿ ಸಂದರ್ಭದಲ್ಲಿ ಕೂಡ ಅವರು ನನಗೆ ಮೇಷ್ಟ್ರ ಥರ ನನಗೆ ಪಾಠ ಮಾಡ್ತಾ ಇರ್ತಾರೆ. ನಮ್ಮ ಪತ್ರಿಕೆಯಲ್ಲಿ ಬಂದಿರುವಂಥ ಕೆಲವು ವಿಚಾರಗಳ ಬಗ್ಗೆ ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ ಹೊರತು ನೀವು ಪಕ್ಷಾಂತರ ಮಾಡಿದಿರಿ ಅಂತೇಳಿ ವಿಚಾರದಲ್ಲಿ ಅಂತೇಳಿ ಸ್ಪಷ್ಟವಾಗಿ ಅವ್ರ ನೋಟಿಸಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಅದೇ ರೀತಿಯ ಕೂಡ ನಾನು ಕೂಡ ಇವತ್ತು ಆ ಮಾಧ್ಯಮದಲ್ಲಿ ಬಂದಿದ್ದಕ್ಕೆ ಇದನ್ನು ಯಾವುದೇ ರೀತಿಯಾದಂಥ ತಾವು ಗೊಂದಲಕ್ಕೆ ಒಳಗಾಗಬೇಡ್ರಿ, ನಾವು ಯಾವತ್ತೂ ಕೂಡ ಪಕ್ಷ ಬಿಡೋದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡೋದಿಲ್ಲ ಅಂತ ಹೇಳಿ ವಿಚಾರನ ಕೂಡ ನಾನು ಸ್ಪಷ್ಟಪಡಿಸಿದ್ದೀನಿ.
ಶಾಸಕರು ಯಾರ್ಯಾರಿದ್ದಾರೆ ಅವ್ರಿಗೆ ಅಮೌಂಟ್ ಅನ್ನ ಈಗಾಗಲೇ ಸೆಟಲ್ಮೆಂಟ್ ಮಾಡಿದ್ದೀವಿ ಅನ್ನುವಂತ ಒಂದು ಹೇಳಿಕೆಗಳನ್ನ ಕೊಡ್ತಾರೆ, ನಿಮ್ಗೇನಾದ್ರೂ ತಲುಪಿತ್ತಾ ಅಂತ?
ಸರ್, ಇಲ್ಲಿ ಮೇಡಮ್, ಇಲ್ಲಿ ಹೇಳ್ಬೇಕಂದ್ರೆ ಆ ಆಡಿಯೋದಲ್ಲಿ ನಾನು ಅದನ್ನೇ ಹೇಳ್ತಾ ಇದ್ದೆ ಮೇಡಮ್. ಇನ್ನೊಬ್ಬ ಮಾಧ್ಯಮದವ್ರ ಜೊತೆಗೆ ಮಾತಾಡ್ಬೇಕಾದ್ರೆ ನನ್ನ ಹೆಸರು ಏನಾದರೂ ಉಲ್ಲೇಖ ಮಾಡಿದ್ದಾರೆ ಮೇಡಮ್? ಎಲ್ಲಿಲ್ಲ ಮೇಡಮ್. ನನ್ನ ಹೆಸರು ಅಂತಲ್ಲ, ಯಾ ನಾಲ್ಕು ಅತೃಪ್ತರು ಯಾರಿದ್ದಾರೆ ಅಂತೇಳಿ ಗೊತ್ತಿಲ್ಲ ಮೇಡಮ್. ಕೆಲವರಿಗೆ ಅಸಮಾಧಾನ ಇದೆ, ಅದು ಅತೃಪ್ತತನ ಅಲ್ಲ ಮೇಡಮ್. ಆ ನಾಲ್ಕು ಜನಕ್ಕೆ ಉಮೇಶ್ ಜಾಧವ್ ಅವ್ರದ್ದು ಉಮೇಶ್ ಜಾಧವ್ ಅವ್ರದ್ದು ಡಿಫ್ರೆಂಟ್ ಆಗಿ ಮೇಡಮ್, ರಮೇಶ್ ಜಾರಕಿಹೊಳಿ ಅವ್ರದ್ದು, ಮೊನ್ನೆ ನಮ್ಮ ನಾಯಕರಾದಂಥ ರಮೇಶ್ ಜಾರಕಿಹೊಳಿ ಅವ್ರದ್ದು ಒಂದು ಬೇರೆ ಬೇರೆ ವಿಚಾರಗಳಲ್ಲಿ ಇರ್ಬೋದು. ಅದನ್ನು ಅದರಲ್ಲಿ ನನಗೆ ಬಹಳಷ್ಟು ನಂಬಿಕೆ ಇದೆ. ನಮ್ಮ ವರಿಷ್ಠರು ಅದನ್ನೆಲ್ಲ ಕೂಡ ಒಳ್ಳೆ ತೀರ್ಮಾನ ತಗೊಂತಾರೆ. ಈ ನಾಲ್ಕು ಅಂದ್ರೆ ನಾಲ್ಕು ಜನ ತಾವು ಯಾರು ಅತೃಪ್ತರು ಅಂತ ಹೇಳ್ತಿರಲ್ಲ, ಅತೃಪ್ತರು ಅಂತಲ್ಲ, ಅವ್ರಿಗೆ ಏನೇನು ಬೇಕಾಗಿದೆ ಅವನ್ನೆಲ್ಲ ಕೂಡ ಮಾಡುವಂಥ ವ್ಯವಸ್ಥೆ congress ಪಕ್ಷ ಮಾಡುತ್ತಂತ ಹೇಳೋ ವಿಚಾರ ನನಗಿದೆ ಮೇಡಮ್. ವಿಶ್ವಾಸ
ಅಂದ್ರೆ ನಿಮ್ಗೆ bjp ಯಾವುದೇ ಅಮೌಂಟ್ ಸೆಟಲ್ಮೆಂಟ್ ಆಗಿಲ್ಲ?
ಕಡ ಸುಂಡು ಸುಳ್ಳು ಮೇಡಮ್. ಯಾರು ಯಾರು ಬಂದು ಮಾತಾಡ್ತಾರೆ? ನನಗಂತೂ ಇವತ್ತು ನಾನು ಮಾಧ್ಯಮದಿಂದ ಹೇಳ್ತಾ ಇದ್ದೀನಿ, ಕೆಲವು ವಿಚಾರಗಳು ನಾಲ್ಕು ಗೋಡೆಗಳ ಮಧ್ಯೆ ನಡೀತಾವ ಅಂತ ಹೇಳ್ತಾರೆ. ಅಂಥ ವಿಚಾರಗಳು ಎಲ್ಲಿ ನಡೆದಿಲ್ಲ. ನಮ್ಮನ್ನು ಕೊಡೋಕಂತ ಶಕ್ತಿ ನನಗೆ, nagendraಗೆ nagendraಗೆ ದುಡ್ಡು ಕೊಟ್ಟು ಕೊಣಕೊ ಕೊಂಡುಕೊಳ್ಳುವಂಥ ಶಕ್ತಿ ಈ ಭೂಮಿ ಮೇಲೆ ಎರಡು ಕಾಲು ಜನಕ್ಕೆ ಇಲ್ಲ. ಎಕ್ಸ್ಪೆಕ್ಟ್ ಬಂದರೆ ಆ ಭಗವಂತನ ನಿರ್ಣಯದೊಂದಿಗೆ ಆ ಭಗವಂತ ಮಾತ್ರನೇ ನನ್ನ ತಲೆಬಾಗ್ತದೆ ಅಂತ ವಿಚಾರವನ್ನು ತಮಗೆ ಹೇಳ್ತೀನಿ ಮೇಡಮ್.
ಇದಿಷ್ಟು nagendra ಅವರ ಹೇಳಿಕೆ. ಅಂದ್ರೆ ನನಗೆ ಯಾವುದೇ ರೀತಿಯಾದಂತಹ ಒಂದು ಅಸಮಾಧಾನ ಇಲ್ಲ, ಆದ್ರೆ ಒಂದಷ್ಟು ಸಣ್ಣ ಪುಟ್ಟ ಅಸಮಾಧಾನ ಇದೆ, ಅದನ್ನ ನಾನು ಪಕ್ಷದ ಲಿಮಿಟ್ಸ್ ಅಲ್ಲೇ ಒಂದು ಬಗೆಹರಿಸ್ಕೊಳ್ತೀನಿ. ಮುಂಬೈಗೆ ಹೋಗುವಂತಹ ಒಂದು ಅವಕಾಶ ಅಂದ್ರೆ ಅಗತ್ಯತೆ ಬಿದ್ರೆ ನಾನು ಮುಂಬೈಗೂ ಹೋಗ್ತೇನೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕ್ಯಾಮ್ರಾಮನ್ ಕಿರಣ್ ಜೊತೆ ಕಿರಣ್ ಆರ್, ಟಿವಿ ಫೈವ್ ಬೆಂಗಳೂರು.